dandeli ತಾಲೂಕಿನ ಆಲೂರು ಮತ್ತು ಕೇರವಾಡದಲ್ಲಿ ಪಂಚ ಗ್ಯಾರಂಟಿ ಯೋಜನೆಯ ಗೃಹಲಕ್ಷ್ಮಿ ಫಲಾನುಭವಿಗಳ ಕುಂದುಕೊರತೆ ಸಭೆ ದಾಂಡೇಲಿ ತಾಲೂಕಿನ ಆಲೂರು ಗ್ರಾಮ ಪಂಚಾಯತ್ ಸಭಾಭವನದಲ್ಲಿ ಮತ್ತು ಕೇರವಾಡದ ಸಭಾಭವನದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗೆ ಸಂಬಂಧಿಸಿದ ಗೃಹಲಕ್ಷ್ಮಿ ಫಲಾನುಭವಿಗಳ ಕುಂದುಕೊರತೆ ಸಭೆಯನ್ನು ಇಂದು ಸೋಮವಾರ ಹಮ್ಮಿಕೊಳ್ಳಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ದಾಂಡೇಲಿ ತಾಲೂಕು ಪಂಚ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ರಿಯಾಜ್ ಬಾಬು ಸೈಯದ್ ಅವರು, ಬಡ ಹಾಗೂ ಅರ್ಹ ಮಹಿಳಾ ಫಲಾನುಭವಿಗಳಿಗೆ ಆರ್ಥಿಕವಾಗಿ ನೆರವಾಗುವ ನಿಟ್ಟಿನಲ್ಲಿ ಸರ್ಕಾರ ಜಾರಿಗೊಳಿಸಿದ ಗೃಹಲಕ್ಷ್ಮಿ ಯೋಜನೆಯ ಸಮರ್ಪಕ ಅನುಷ್ಠಾನಕ್ಕಾಗಿ ಮತ್ತು ಈ ಬಗ್ಗೆ ಇರುವ ಕುಂದುಕೊರತೆಗಳ ನಿವಾರಣೆಗಾಗಿ ಈ ಸಭೆಯನ್ನು ಆಯೋಜಿಸಲಾಗಿದೆ ಎಂದರು. ಸಭೆಯಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದ 7 ಅರ್ಜಿಗಳ ಬಗ್ಗೆ ಪರಿಶೀಲನೆಯನ್ನು ನಡೆಸಿ ಅದರಲ್ಲಿ 3 ಅರ್ಜಿಗಳಿಗೆ ಸ್ಥಳದಲ್ಲೇ ಪರಿಹಾರವನ್ನು ನೀಡಲಾಯಿತು. ಉಳಿದ 4 ಅರ್ಜಿಗಳನ್ನು ಮುಂದಿನ ಕ್ರಮಕ್ಕಾಗಿ ಕಳುಹಿಸಿಕೊಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ TC Hadimani, Alur ಗ್ರಾಮ ಪಂಚಾಯತ್ ಅಧ್ಯಕ್ಷೆ ನೂರ್ಜಾನ್ ನದಾಫ್, ಉಪಾಧ್ಯಕ್ಷೆ ನಾಗರತ್ನ ನಾಯ್ಕ್, ಪಂಚ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ಜಿಲ್ಲಾ ಸಮಿತಿಯ ಸದಸ್ಯ ಅನಿಲ್ ದಂಡ್ಗಲ್, ತಾಲೂಕು ಪಂಚ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ಸದಸ್ಯರಾದ ದೇವೇಂದ್ರ ಹನ್ಮಶೆಟ್ಟರ್, ರಮೇಶ್ ಶೆಟ್ಟನ್ನವರ್, ರೇಷ್ಮಾ ಮೇಟ್ಗುಡ್, ಮಾಯಾ ಪಿಶಾಳೆ, ಗ್ರಾಮ ಪಂಚಾಯತ್ ಸದಸ್ಯ ಲಕ್ಷ್ಮೀ ಹರಿಜನ್, ಗ್ರಾಮ ಪಂಚಾಯತ್ PDO Santosh, anganwadi ಮೇಲ್ವಿಚಾರಕಿಯರಾದ ಉಮಾ ಹಡಗಲಿ ಮತ್ತು ಜಯಶ್ರೀ ಹಾಗೂ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಸಭೆಯು ಇಂದು ಸೋಮವಾರ ಸಂಜೆ 4 ಗಂಟೆ ಸುಮಾರಿಗೆ ಸಂಪನ್ನಗೊಂಡಿತು. ಸಭೆಯ ಬಳಿಕ ಮನೆ ಮನೆಗೆ ಭೇಟಿ ನೀಡಿ ಪಂಚ ಗ್ಯಾರಂಟಿ ಯೋಜನೆಯ ಅನುಷ್ಠಾನದ ಕುರಿತಂತೆ ಫಲಾನುಭವಿಗಳಿಂದ ಮಾಹಿತಿಯನ್ನು ಪಡೆದುಕೊಳ್ಳಲಾಯಿತು.
ಒತ್ತಾಯ ಮಾಡಿದ್ರು. ನಮ್ಮ ಜನ ಮತ್ತು ಸಣ್ಣ ಪುಟ್ಟ ಕೆಲಸದ ಸಲುವಾಗಿ ನೀವು ಇಲ್ಲಿ ಬರ್ಲಿಕ್ಕೆ ಆಗೋದಲ್ಲ, ನೀವು ಪಂಚಾಯತದಲ್ಲಿ ಮಾಡ್ತೇವೆ. ನಾವು ಅವ್ರದ್ದು ಒತ್ತಾಯ ಹಾಗೂ ನಮ್ಮ
ಈಗ ನಮ್ಮಲ್ಲಿ ಗೃಹಲಕ್ಷ್ಮಿ ಯೋಜನೆಯಡಿ ಇಲ್ಲಿ 200 ಫಲಾನುಭವಿಗಳಿದ್ದು ಟೋಟಲ್. ಅದರಲ್ಲಿ 194 ಫಲಾನುಭವಿಗಳಿಗೆ ಸೌಲಭ್ಯವನ್ನು ಪಡಿತಾ ಇದ್ದಾರೆ. ಅದರಲ್ಲಿ 6 ಜನ ಸೌಲಭ್ಯ ಪಡಿತಾ ಇಲ್ಲ. ಆ 6 ಜನ ಯಾಕೆ ಸೌಲಭ್ಯ ಪಡಿತಾ ಇಲ್ಲ ಅಂದರೆ, ಒಂದು ATM card ಒಬ್ಬರಿಗೆ, ಆಮೇಲೆ GST ಒಬ್ಬರು, ಮತ್ತೊಬ್ಬರು ದಾಖಲಾತಿ ರೇಷನ್ ಕಾರ್ಡಲ್ಲಿ ಹೆಸರಿಲ್ಲ ಅವರು. ಆಮೇಲೆ ಇವರು ಹಾಕಿದ್ದಾರೆ ಅಪ್ಲಿಕೇಶನ್, ಬರ್ತಾ ಇಲ್ಲ.